ಇದು ನಮಗೆ North face gate ಬರುತ್ತೆ, ಈಸ್ಟ್ ಫೇಸ್ ಮೇನ್ ಡೋರ್ ಬರುತ್ತೆ.
ನೀವು ಈಸಿಯಾಗಿ ಎರಡು ಕಾರ್ಗಳನ್ನ ನಿಲ್ಲಿಸ್ಕೋಬೋದು, ಬಾಕಿ ಟೂ ವೀಲರ್ಗಳನ್ನ ಸ್ಟ್ಯಾಂಡ್ ಮಾಡ್ಬೋದು.
ಕ್ರೇಜಿ ಅಲ್ವಾ?
ಚಿಂದಿ ಸೂಪರ್ ಆಗಿದೆ.
ಇದು ಸರ್ಕಲ್ ಟೈಪಲ್ಲಿ ಬಂದಿದೆಯಲ್ಲ, ಲುಕ್ ಹೆವಿ ಕೊಡ್ತಾ ಇದೆ ಅದು. ಬಿಗ್ ಕಿಚನ್ ಹಾಲು, ಓಕೆನಾ?
POP false ceiling ನೋಡಿ, ಹನಿ ಬೀನ್ಸ್ ಜೇನ್ ಗೋಡು ಥರ ಕಾಣಿಸ್ತಾ ಇದೆ ನನಗೆ ಅದು. ಓಹೋ, ಇದು ಹೋಮ್ ಥಿಯೇಟರ್ ಥರ ಬೇಕಾದರೂ ಮಾಡ್ಕೋಬೋದು ಗೆಳೆಯರೆ ನೀವು. ವುಡನ್ ಪ್ಯಾಟರ್ನ್ ಇರುವಂತಹ ಟೈಲ್ಸ್ನ ಕೊಟ್ಟಿದ್ದಾರೆ. ಸೂಪರ್ ಸೂಪರ್, ಚೆನ್ನಾಗಿದೆ.
ಇವ್ರ price ಬಂದು ಆಸ್ಕಿಂಗು ಗೆಳೆಯರೆ. Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ ಡೂಪ್ಲೆಕ್ಸ್ ಮನೆನ ತೋರ್ಸೋಕೆ ಬಂದಿದ್ದೀನಿ. ಈ ಡೂಪ್ಲೆಕ್ಸ್ ಮನೆ ಇರೋದು Anjanapura 2nd block, 20 by 30 BDA. ಮನೆ ಎದುರುಗಡೆಗೆ ಇರೋದು 20 ಫೀಟ್ ರಸ್ತೆ. ಆ ಮನೆ ಯಾವುದು ಅಂತಂದರೆ ಇದೆ. ಇದು ನಮಗೆ North face gate ಬರುತ್ತೆ, ಈಸ್ಟ್ ಫೇಸ್ ಮೇನ್ ಡೋರ್ ಬರುತ್ತೆ. G+3. ಒಳ್ಳೆ ಸಿಂಪಲ್ ಪ್ಲ್ಯಾನಿಂಗಲ್ಲಿ ಮಾಡಿರುವಂತಹ ಅದ್ಭುತವಾದ ಮನೆ. ಫುಲ್ ಗೇಟ್ ಫೆನ್ಸಿಂಗ್ ಎಲ್ಲ ಕೊಟ್ಟಿದ್ದಾರೆ. ಓಕೆ, ಅದು ತೋರ್ಸೋಕ್ಕಿಂತ ಮುಂಚೆ ಮನೆ ಸುತ್ತಮುತ್ತ ತೋರಿಸ್ತಾ ಇದ್ದೀನಿ. 20 ಫೀಟ್ ರಸ್ತೆ, ಟಾರ್ ಆಗಿದೆ ಆಲ್ರೆಡಿ. ಹೊರಗಡೆನೂ ಕಾರ್ ನಿಲ್ಸ್ಕೋಬೋದು, ಒಳಗಡೆ ನಿಲ್ಸ್ಕೋಬೋದು, ಆ ಥರ ಕೊಟ್ಟಿದ್ದಾರೆ. ಮನೆ ಆಪೋಸಿಟ್ ನಿಮಗೆ ಈ ಥರ ಎಂಟಿ ಸ್ಪೇಸ್ ಕಾಣಿಸುತ್ತೆ. ಹಾಗೆ ಇಲ್ಲಿ ಒಂದು ಮನೆ ಇರುವಂಥದ್ದು ನೋಡ್ತಾ ಇದ್ದೀರಾ, ರೈಟ್? ಮತ್ತೊಮ್ಮೆ ತೋರಿಸ್ತೀನಿ front elevation up and down ನೋಡ್ತಾ ಇರಿ. ಹಾಗೆ ಒಳಗಡೆ ಹೋಗಿ ಮನೇನ ಡಿಸ್ಕವರ್ ಮಾಡ್ತೀನಿ. ಚಲೋ ಒಳಗಡೆ ಹೋಗೋಣ. ಓಕೆ, ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ನಮಗೆ ಫುಲ್ ಹ್ಯೂಜ್ ಏನಿದೆಯಲ್ಲ ಪಾರ್ಕಿಂಗ್ ಸಿಗುತ್ತೆ. ಇಲ್ಲಿ ನೀವು ಈಸಿಯಾಗಿ ಎರಡು ಕಾರ್ಗಳನ್ನ ನಿಲ್ಲಿಸ್ಕೋಬೋದು, ಬಾಕಿ ಟೂ ವೀಲರ್ಗಳನ್ನ ಸ್ಟ್ಯಾಂಡ್ ಮಾಡ್ಬೋದು. ಇವರು ಆಲ್ರೆಡಿ ನಮಗೆ ಕಾವೇರಿ ಮೀಟರ್ನ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಗ್ಯಾಸ್ ಪ್ರೊವಿಷನ್ ಸಿಗುತ್ತೆ. ಹಾಗೆ ಇಲ್ಲಿ ಸಂಪ್ 10,500 ಲೀಟರ್ ಇರುವಂತಹ ಸಂಪ್ ಕೆಪಾಸಿಟಿ ಸಿಗುತ್ತೆ. ಅಲ್ಲಿ ನಮಗೆ ಎಲೆಕ್ಟ್ರಿಕ್ ಮೀಟರ್ ಸಿಗುತ್ತೆ. ಪಾರ್ಕಿಂಗ್ ಟೈಲ್ಸ್ನ ಕೊಟ್ಟಿದ್ದಾರೆ. ಲೈಕ್ ಈ ಥರ ಕಾಣಿಸುತ್ತೆ ಗೆಳೆಯರೆ ಈ ಕಾರ್ನರಿಂದ. ಈಗ ನಾನು ಆ ಕಡೆಯಿಂದ ಹೋಗಿ ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ನಮಗೆ MS ಹೈಗೇಜ್ ಗೇಟ್ ಕೊಟ್ಟಿದ್ದಾರೆ, ಫುಲ್ ಫೆನ್ಸಿಂಗ್ ಇರುವಂಥದ್ದು, ರೈಟ್? ನಿಮಗೆ ಮುಂದೆ ಫ್ಯೂಚರಲ್ಲಿ ಒಂದು ರೂಮ್ ಬೇಕು ಅನ್ನೋ ಹಾಗಿದ್ರೆ ಅಲ್ಲಿ ಆಪ್ಷನ್ ಇದೆ, ಬೇಕಾದ್ರೆ ವಾಲ್ನ ಕ್ರಿಯೇಟ್ ಮಾಡಿದರೆ ಒಂದು ರೂಮ್ ಆಗಿಬಿಡುತ್ತೆ ಅಷ್ಟೇ. ಲೈಕ್ ಈ ಥರ ಇದೆ. ಹಾಗೆ ಇಲ್ಲಿ ವೆಂಟಿಲೇಷನ್ಗೋಸ್ಕರ ನಮಗೆ ಎರಡು MS railings ಕೊಟ್ಟಿದ್ದಾರೆ. ಅಲ್ಲಿ ಬೇಕು ಅಂದರೆ ಕ್ಲೋಸ್ ಮಾಡ್ಬೋದು. ಈಸಿಯಾಗಿ ಟೂ ವೀಲರ್ಗಳನ್ನ ಇಲ್ಲಿ ನಿಲ್ಲಿಸ್ಕೋಬೋದು, ಇಲ್ಲಿ ಮತ್ತು ಆ ಕಡೆ ಏನಿದೆಯಲ್ಲ ಕಾರ್ಗಳು ಈಸಿ ಎರಡನ್ನ ನಿಲ್ಲಿಸ್ಕೋಬೋದು. ಹಾಗೆ ಇವರು ಆಪ್ಷನ್ ಕೊಟ್ಟಿದ್ದಾರೆ. ಈ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ನಮಗೆ ಲುಕ್ಕು ಈ ಥರ ಕಾಣಿಸುತ್ತೆ. POP false ceiling ಆಗಲಿ ಲೈಟಿಂಗ್ ಆಗಲಿ ಡೀಸೆಂಟಾಗಿ ಕೊಟ್ಟಿದ್ದಾರೆ.
ಗ್ರೌಂಡ್ ಫ್ಲೋರಲ್ಲಿ ಇಷ್ಟೇ ಇರೋದು. ಆಲ್ಮೋಸ್ಟ್ ಎಲ್ಲ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹಾಗಾದರೆ ಮೇಲ್ಗಡೆ ಡೂಪ್ಲೆಕ್ಸ್ನ ತೋರಿಸ್ತೀನಿ. ನೀವು ಇಲ್ಲಿ ಹೇಳಿದ್ದೀನಿ ಆಲ್ರೆಡಿ, ಈ ವಾಲ್ಗೆ ಬೇಕಾದ್ರೆ ಇನ್ನೊಂದು ಕ್ರಿಯೇಟ್ ಮಾಡಿಕೊಂಡ್ರೆ ಒಂದು ರೂಮ್ ಆಗುತ್ತೆ ಕೆಳಗಡೆ, ಮುಂದೆ ಫ್ಯೂಚರಲ್ಲಿ. ಇಲ್ಲಿ ಸ್ಟೇರ್ಕೇಸ್ ಬಂದು ಗ್ರಾನೈಟ್ ಕೊಟ್ಟಿದ್ದಾರೆ, ಹಾಗೆ SS 304 ಜಿಂದಲ್ದು ಸ್ಟೇನ್ಲೆಸ್ ಸ್ಟೀಲ್ ಕೊಟ್ಟಿದ್ದಾರೆ. ಲೈಕ್ ಈ ಥರ ಇರುವಂಥದ್ದು. ಮೇಲ್ಗಡೆ ಹೋಗೋಕ್ಕಿಂತ ಮುಂಚೆ ಮತ್ತೆ ಮೇಲ್ಗಡೆಯಿಂದ ಇಲ್ಲಿ ಒಂದು ಲುಕ್ ತೋರಿಸ್ತಾ ಇದ್ದೀನಿ, ಈ ಥರ ಇದೆ. ಕೆಳಗಡೆಯಿಂದ ಮೇಲ್ಗಡೆ ನೋಡಿದರೆ ಅಂದರೆ ಮೇಲ್ಗಡೆ ಡೂಪ್ಲೆಕ್ಸ್ ಮನೆಗೆ ಲುಕ್ ಈ ಥರ ಕಾಣಿಸುತ್ತೆ. ಎರಡೂ ಸೈಡ್ ನಮಗೆ ವಾಟರ್ ಫೈಟ್ ಟೈಲ್ಸ್ ಕೊಟ್ಟಿದ್ದಾರೆ, 2x4 ಇರೋದು. ಹಾಗೆ ಗ್ರಾನೈಟ್ ಬಂದು ಸ್ಟೇರ್ಕೇಸ್ ಗ್ರಾನೈಟ್ ಕೊಟ್ಟಿದ್ದಾರೆ. ಹಾಗೆ ನಮಗೆ ಇಲ್ಲಿ MS railings ಕೊಟ್ಟಿರೋದು ಸೇಫ್ಟಿ ವೈಸು. ಹಾಗೆ ಅಲ್ಲಿ SS attachment toughen glass ಕೊಟ್ಟಿದ್ದಾರೆ. ಲುಕ್ ಈ ಥರ ಇದೆ. ಇವತ್ತು ವಾತಾವರಣ ತುಂಬ ಕೂಲಾಗಿದೆ, ಮಳೆ ಬರುವ ಸಂಭವ ಇದೆ. ಓಕೆ, ಈಗ ಕೆಳಗಡೆಯಿಂದ ಮೇಲ್ಗಡೆ, ಮೇಲ್ಗಡೆಯಿಂದ ಕೆಳಗಡೆ ಈ ಥರ ಇರುವಂಥದ್ದು. ಈ ಮೇನ್ ಡೋರ್ ಏನಿದೆಯಲ್ಲ ನಮಗೆ ಈಸ್ಟ್ ಫೇಸಿಗೆ ಸಿಗುತ್ತೆ. ಟೀ ಕುಡ್ ಮೇನ್ ಡೋರು ಇರುವಂಥದ್ದು. ಬನ್ನಿ ಒಳಗಡೆ ಹೋಗೋಣ. ಸ್ಲಿಪ್ಪರ್ ಬಿಡಬೇಕು. ಫ್ಲೋರ್ ಬಂದು ಫಸ್ಟ್ ನಮಗೆ ಗ್ರಾನೈಟ್ ಸಿಗುತ್ತೆ, LED strip light and work ನೋಡ್ಬೋದು. ಈ hall work POP decent false ceiling and wood ವರ್ಕಲ್ಲಿ ಮಾಡಿರುವಂಥದ್ದು. ಕ್ರೇಜಿ ಅಲ್ವಾ? ಸೂಪರ್ ಕೂಲಾಗಿದೆ. ಅದಕ್ಕಿಂತ ಮುಂಚೆ ನಿಮಗೆ ಟೀ ಕುಡ್ ಮೇನ್ ಡೋರ್ನ ತೋರಿಸ್ತಾ ಇದ್ದೀನಿ. ಲೈಕ್ ಈ ಥರ ಇದೆ. ಓಕೆ ಗೆಳೆಯರೆ, ಈಗ ನಾನು ಈ ಕಾರ್ನರಿಂದ ನಿಮಗೆ ಹಾಲ್ನ ತೋರಿಸ್ತಾ ಇದ್ದೀನಿ. ಹಾಗೆ ಅಬ್ಸರ್ವ್ ಮಾಡಿ ನೋಡಿ ಯಾವ ಥರ ಒಂದು ಕಳೆ ಬರುತ್ತೆ, ಅಂದರೆ ಲುಕ್ ಬರುತ್ತೆ. ಚಿಂದಿ ಸೂಪರಾಗಿದೆ, ಚೆನ್ನಾಗಿ ಕೊಟ್ಟಿದ್ದಾರೆ, ನಿಜವಾಗ್ಲೂ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಈ ಕಾರ್ನರಿಂದ ನಿಂತ್ಕೊಂಡು ನಿಮಗೆ ಎಂಟ್ರೆನ್ಸ್ ಆಗಲಿ ಹಾಲ್ ಲುಕ್ ಆಗಲಿ ತೋರಿಸ್ತೀನಿ ನೋಡಿ. ಎಂಟ್ರಿ ಅಲ್ಲಿ TV cabinet ಬರುತ್ತೆ, ಅದ್ರ ಪಕ್ಕನೇ ಸ್ಟ್ರಿಪ್ ಲೈಟ್ ವರ್ಕ್ ಏನಿದೆಯಲ್ಲ ಕೂಲಾಗಿ ಕಾಣಿಸ್ತಾ ಇದೆ. ಹಾಗೆ ಫ್ಯಾನ್ಸಿ ಲೈಟ್ಗಳು ನೋಡ್ತಾ ಇದ್ದೀರಾ ನೀವು. POP false ceiling ಜೊತೆಗೆ WPC false ceiling ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನಮಗೆ UPS point ಕೊಟ್ಟಿದ್ದಾರೆ, ವುಡನ್ ವರ್ಕಲ್ಲಿ ಮಾಡಿರುವಂತಹದ್ದು. ಅಲ್ಲಿ ನಮಗೆ ಟಫನ್ ಗ್ಲಾಸ್ ಜೊತೆಗೆ SS attachment ಆಗಿದೆ. ಇಲ್ಲಿ ಆಪೋಸಿಟಿಂದ ನಿಂತ್ಕೊಂಡು ನೋಡಿದರೆ TV cabinet ಈ ಥರ ಕಾಣಿಸುತ್ತೆ. ಅದ್ರ ಪಕ್ಕದಲ್ಲೇ ನಮಗೆ ದೇವ್ರ ಮನೆ ಇರುವಂಥದ್ದು, ಅದು ಕೂಡ ಗ್ಲಾಸ್ ವರ್ಕ್ ಆಗಿದೆ. ಫ್ಯಾನ್ಸಿ ಥರ ಕಾಣಿಸ್ತಾ ಇದೆ ಈ ಮನೆ. ಓಕೆ, ಇದು ಆರ್ಚು, ಕಿಚನ್ ರೂಮ್ಗೆ ಹೋಗೋ ಎಂಟ್ರೆನ್ಸ್ ಏನಿದೆಯಲ್ಲ ಇದು ವುಡನ್ ಆರ್ಚಲ್ಲಿ ಮಾಡಿರೋದು. ಸೂಪರ್ ಆಗಿದೆ ಇದು ಮಾತ್ರ, ನ್ಯಾಚುರಲ್ ವುಡ್ ವರ್ಕ್ ಥರ ಕಾಣಿಸ್ತಾ ಇದೆ. ಲೈಕ್ ಈ ಥರ ಲುಕ್ ಇದೆ. ಇದು ಒಂದು ಹಾಲ್ನ ನೋಟ. ಓಕೆ, ಕಿಚನ್ ರೂಮ್ಗೆ ಹೋಗೋಕ್ಕಿಂತ ಮುಂಚೆ ನಾನು ನಿಮಗೆ ಫಸ್ಟು ದೇವ್ರ ಮನೆನ ತೋರಿಸ್ಬಿಡ್ತೀನಿ. ಪೂಜಾ ರೂಮು ಇದು. ವಾಸ್ಕಲ್ಲೆಲ್ಲ ಏನಿದೆಯಲ್ಲ ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು.
ಗ್ಲಾಸ್ ವರ್ಕ್ ನೋಡ್ಬೋದು, ಕೂಲಾಗಿದೆ. ಎಸ್, ಓಕೆ, ವಾಲ್ ಬಂದು ವಾಟರ್ ಫೈ ಟೈಲ್ಸ್ ಕೊಟ್ಟಿದ್ದಾರೆ, ಅದಕ್ಕೆ ಗೋಲ್ಡನ್ ಬಾರ್ಡರ್ ಕೊಟ್ಟಿದ್ದಾರೆ, ಹಾಗೆ ಒಂದು ಕಟ್ಟೆ ಟೈಪಲ್ಲಿ ಕೊಟ್ಟಿದ್ದಾರೆ. ಈಸಿಯಾಗಿ ಒಬ್ಬರು ಕುತ್ಕೊಂಡು ಪೂಜೆನ ಮಾಡಬಹುದು. POP false ceiling ಕೊಟ್ಟಿದ್ದಾರೆ. ಇದು ಒಂದು ದೇವ್ರ ಮನೆ ಲುಕ್ಕು. ಈಗ ನಾನು ನಿಮಗೆ ಕಿಚನ್ ರೂಮ್ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನೊಮ್ಮೆ ಇದು ವುಡನ್ ಆರ್ಚಲ್ಲಿ ವರ್ಕ್ ಆಗಿರೋದು ತೋರಿಸ್ತಾ ಇದ್ದೀನಿ. ಇದು ಸರ್ಕಲ್ ಟೈಪಲ್ಲಿ ಬಂದಿದೆಯಲ್ಲ, ಲುಕ್ ಹೆವಿ ಕೊಡ್ತಾ ಇದೆ ಅದು. ರೈಟ್, ಈ ಥರ ಇದೆ. ಓಕೆ, ಎಲ್ ಶೇಪಲ್ಲಿ ಸ್ಲ್ಯಾಬ್ನ ಕೊಟ್ಟಿದ್ದಾರೆ. ಆಲ್ ಸಾಫ್ಟ್ ಕ್ಲೋಸು ಟ್ಯಾಂಡಮ್ಗಳು ಕೊಟ್ಟಿದ್ದಾರೆ, ಮತ್ತು ಡ್ರಾಯರ್ಗಳು ಕೊಟ್ಟಿದ್ದಾರೆ. ಓವರ್ ಹೆಡ್ ವಾರ್ಡ್ರೋಬರ್ಗಳಿದ್ದಾವೆ. POP false ceiling. ಇಲ್ಲಿ ನಮಗೆ ಡೈನಿಂಗ್ ಹಾಲ್ ಸಿಗುತ್ತೆ. ಡೈನಿಂಗ್ ಹಾಲ್ ಕ್ರ್ಯಾಕರ್ ಯೂನಿಟು, ಅದ್ರ ಪಕ್ಕನೇ ಫ್ರಿಜ್ ಇಡೋದಕ್ಕೆ ಪಾಯಿಂಟು, ಅಲ್ಲಿ ಮೈಕ್ರೋವೇವ್ ಇಡೋದಕ್ಕೆ ಪ್ರತಿಯೊಂದಕ್ಕೂ ಇವರು ಪಾಯಿಂಟ್ಗಳು ಕೊಟ್ಟಿದ್ದಾರೆ. ಇಲ್ಲಿ ಮಿಕ್ಸರು, ಹಾಗೆ ಗ್ಯಾಸ್ ಪಾಯಿಂಟು, ಅಲ್ಲಿ ಬಂದು ಚಿಮ್ನಿ ಪಾಯಿಂಟು, ಇದು ಬಂದು ಅಕ್ವಾಗಾರ್ಡ್ ಪಾಯಿಂಟು. ಎಸ್, ಈ ಥರ ಲುಕ್ ಇದೆ. This is the dining hall look. Okay, ಈ ಕಿಚನ್ ರೂಮ್ ಹಿಂದ್ಗಡೆಗೇ ನಮಗೆ ಕಾಮನ್ ಬಾತ್ರೂಮ್ ಬಂದಿದೆ, ಒಂದು ಹ್ಯಾಂಡ್ ಬೇಸನ್ ಬಂದಿದೆ, ಹಾಗೆ ಡ್ರಾಯರ್ ವಾರ್ಡ್ರೋಬ್ಗಳು ಬಂದಿದೆ, ಒಂದು ಮಿರರ್ ಬಂದಿರೋದು ಲುಕ್ ನೋಡ್ಬೋದು. ಗ್ರೀನರಿ ಲುಕ್ ಕೊಟ್ಟಿದ್ದಾರೆ, ವಿತ್ LED light cover ಮಾಡಿದ್ದಾರೆ. ಓಕೆ, ಇದು ಬಾತ್ರೂಮೇ ಅಂತ ಹೇಳ್ಬೋದು, ಕಾಮನ್ ಬಾತ್ರೂಮ್ ಇದು. ಶವರ್ ಎಲ್ಲ ಬರುತ್ತೆ. ಎಸ್, ಈ ಥರ ಲುಕ್ ಇದೆ. ಮತ್ತೊಮ್ಮೆ ಇಲ್ಲಿಂದ ನಿಂತ್ಕೊಂಡು ನೋಡಿದರೆ ಡೈನಿಂಗ್ ಹಾಲ್ ಕಾಣಿಸುತ್ತೆ. ಓಕೆ, ಆ ಕಡೆ ಒಳಗಡೆ ಕರ್ಕೊಂಡೋಗಿ ತೋರಿಸ್ತೀನಿ. ಡೈನಿಂಗ್ ಹಾಲಿಂದ ಈ ಕಾರ್ನರ್ ನಿಂತ್ಕೊಂಡು ನೋಡಿದರೆ ನಿಮಗೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ಕೊಡ್ತೀನಿ ಗೆಳೆಯರೆ. ಇದು ಕ್ರ್ಯಾಕರಿ ಯೂನಿಟ್ಟು ಡೈನಿಂಗ್ ಹಾಲ್ದು. ಅಲ್ಲಿ ಫ್ರಿಡ್ಜ್ ಇಟ್ಕೋಬೋದು ಹೇಳಿದ ಹಾಗೆ. ಸಿಂಪಲ್ ಕಾನ್ಸೆಪ್ಟಲ್ಲಿ ಮಾಡಿರೋದು. ಅಲ್ಲಿ ಮಿರರ್ ಇದೆ, ಹಾಗೆ ಡ್ರಾಯರ್ಗಳಿದ್ದಾವೆ. ಬಿಗ್ ಕಿಚನ್ ಹಾಲು. ಓಕೆನಾ? ಎಸ್, ಈ ಥರ ಇದೆ. ಈ ಡೈನಿಂಗ್ ಹಾಲಿಂದ ನಿಂತ್ಕೊಂಡು ನೋಡಿದರೆ ಕಿಚನ್ ರೂಮು ಆಗಲಿ, ಆಮೇಲೆ ಹಾಲ್ದು ಲುಕ್ ಆಗಲಿ ಈ ಥರ ಲಕ್ಸುರಿ ಫೀಲ್ ಮಾಡುತ್ತೆ. ನೋಡಿ, ಇದು ಏನು ಸಖತ್ತಾಗಿ ಕೊಟ್ಟಿದ್ದಾರೆ, ಗನ್ ಟೈಪಲ್ಲಿದೆ. ಓಕೆ, ಎಲ್ಲ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫಸ್ಟ್ ಫ್ಲೋರಲ್ಲಿ. ಈಗ ನಾನು ಸೆಕೆಂಡ್ ಫ್ಲೋರ್ ಬೆಡ್ರೂಮ್ಗಳಿರೋ ಪ್ಲೇಸಿಗೆ ಹೋಗ್ತಾಯಿದ್ದೀನಿ. ಹಾಗೇ ಫಾಲೋ ಮಾಡಿ ನನ್ನ. ಈಗಿನವ್ರಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ. ಫ್ಯಾನ್ಸಿ ಮನೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಒಂಥರ ಫ್ಯಾನ್ಸಿ ಥರ ಕಾಣಿಸ್ತಾ ಇದೆ ನನಗೆ, ಮನೆ ಚೆನ್ನಾಗಿದೆ. ಓಕೆ,
ಈಗ ನಾನು ಸೆಕೆಂಡ್ ಫ್ಲೋರ್ ಬಂದಿದ್ದೀನಿ. ಸೆಕೆಂಡ್ ಫ್ಲೋರಲ್ಲಿ ಎರಡು ಬೆಡ್ರೂಮ್ಗಳಿದೆ, ರೈಟ್ಗೂ ಲೆಫ್ಟ್ಗೂ ಮಾಸ್ಟರ್ ಬೆಡ್ರೂಮ್ ಆಗಲಿ ಚಿಲ್ಡ್ರನ್ ಬೆಡ್ರೂಮ್ ಆಗಲಿ. ಹಾಗೆ ಇಲ್ಲಿ ಸ್ಟಡಿ ಟೇಬಲ್ ಕೊಟ್ಟಿದ್ದಾರೆ. Simple POP false ceiling. Okay, ಈ ಸ್ಟಡಿ ಟೇಬಲಿಂದ ನಿಂತ್ಕೊಂಡು ನೋಡಿದರೆ ಲುಕ್ಕು ಈ ಥರ ಬರುತ್ತೆ. ಹಾಂ, ನೀವು ಇನ್ನೊಂದು ಕ್ವಶನ್ ಕೇಳ್ಬೋದು, ಯಾಕೆ ಗ್ಲಾಸ್ ಹಾಕಿದ್ರು ಇಷ್ಟು ಗ್ಯಾಪ್ ಕೊಟ್ಟಿದ್ದಾರೆ ಅಂತ. Because ಇಲ್ಲಿ ಸ್ಕೈಲೈಟ್ ಕೊಟ್ಟಿದ್ದಾರೆ. ಮೇಲ್ಗಡೆಯಿಂದ ಸ್ಕೈಲೈಟು ವೆಂಟಿಲೇಷನ್ಗೋಸ್ಕರ ಡೈರೆಕ್ಟಾಗಿ ಕೆಳಗಡೆ ಹೋಗಲಿ ಅನ್ನೋ ಕಾರಣಕ್ಕೋಸ್ಕರ ಗ್ಯಾಪ್ ಕೊಟ್ಟಿದ್ದಾರೆ ಅಲ್ವಾ. ಇಲ್ಲ ಅಂದಿದ್ದರೆ ನಮಗೆ ಸ್ಟೇರ್ ಕೇಸ್ ಇನ್ನೂ ಸ್ಪೇಷಿಯಸ್ ಆಗಿ ದೊಡ್ಡದಾಗಿ ಸ್ಪೇಸ್ ಸಿಗ್ತಾಯಿತ್ತು. ಆ ಸ್ಕೈಲೈಟ್ಗೋಸ್ಕರ ಈ ಥರ ಕೊಟ್ಟಿದ್ದಾರೆ. ಓಕೆನಾ? ಆಮೇಲೆ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಇದೆ, ಬನ್ನಿ ಹೇಗಿದೆ ನೋಡೋಣ. ಓ ಗೆಳೆಯರೇ, ನೋಡ್ತಾ ಇದ್ದೀರಾ, ಇದು ಮಾಸ್ಟರ್ ಬೆಡ್ರೂಮು. ಮಾಸ್ಟರ್ ಬೆಡ್ರೂಮಲ್ಲಿ ನಿಮಗೆ ಕಿಂಗ್ ಸೈಜ್ ಕಾಟ್ ಕೊಟ್ಟಿದ್ದಾರೆ, ಹಾಗೆ POP false ceiling ಕೊಟ್ಟಿದ್ದಾರೆ. ಫ್ಲೋರ್ ಬಂದು ವೆಟ್ರಿಫೈಡ್ ಟೈಲ್ಸ್ ಕೊಟ್ಟಿದ್ದಾರೆ, ಸ್ಲೈಡಿಂಗ್ ಡೋರ್ಗಳು ಕೊಟ್ಟಿದ್ದಾರೆ, ಒಂದು ಮಿರರ್ ಇರುವಂಥದ್ದು. ಇದು ಹೈಡ್ರಾಲಿಕ್ ಲಿಫ್ಟು, ರೈಸ್ ಮಾಡಿದರೆ ಕೆಳಗಡೆ ಬಟ್ಟೆಗಳು ಸ್ಟೋರ್ ಮಾಡ್ಬೋದು. ಒಂದು ಬಿಗ್ ವಿಂಡೋ ಬಂದಿದೆ. ಕಲರ್ ಕಾಂಬಿನೇಷನ್ ನೋಡ್ಬೋದು ನೀವು, ಗ್ರೇ ಆ್ಯಂಡ್ ಬ್ಲ್ಯಾಕ್ ಕೊಟ್ಟಿರುವಂಥದ್ದು. This is master bedroom. Okay, master ಬೆಡ್ರೂಮಲ್ಲಿ ನಿಮಗೆ ಕುಷನ್ ವರ್ಕ್ ಆಗಲಿ ವುಡ್ ವರ್ಕ್ ಆಗಲಿ ಸೂಪರಾಗಿ ಕೊಟ್ಟಿದ್ದಾರೆ, ಫೈನ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಚಿಕ್ಕದೊಂದು TV cabinet ಹೆಸರಿಗೆ ಕೊಟ್ಟಿದ್ದಾರೆ. ಓಕೆನಾ? POP false ceiling ಚೆನ್ನಾಗಿದೆ. ರೂಮ್ ಮಾತ್ರ ತುಂಬ ದೊಡ್ಡದಾಗಿದೆ. ಕಿಂಗ್ ಸೈಜ್ ಕಾಟು, ಕಿಂಗ್ಗಿಂತ ದೊಡ್ಡದಿದೆ ನನ್ನ ಪ್ರಕಾರ ಇದು. ಇಲ್ಲೇ ನಮಗೆ ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಓಹೋ, ಚೆನ್ನಾಗಿ ಕೊಟ್ಟಿದ್ದಾರೆ. ಟಾಪ್ ಟು ಬಾಟಮ್ ಟೈಲ್ಸ್ ಕೊಟ್ಟಿರೋದು ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಲೈಕ್ ಈ ಥರ ಇದೆ. ಏ, ನಿಜವಾಗ್ಲೂ ಚೆನ್ನಾಗಿ ಕೊಟ್ಟಿದ್ದಾರೆ. ಓಕೆ, ಬಾತ್ರೂಮ್ ಇಂದ ನಿಂತ್ಕೊಂಡು ನೋಡಿದರೆ ರೂಮ್ ಈ ಥರ ಲುಕ್ ಕಾಣಿಸುತ್ತೆ ಗೆಳೆಯರೆ. ಈಗ ಫಸ್ಟ್ ರೂಮ್ ಆಯಿತು, ಬನ್ನಿ ಈಗ ಸೆಕೆಂಡ್ ರೂಮ್ಗೆ ಹೋಗೋಣ. ಸೆಕೆಂಡ್ ರೂಮಲ್ಲಿ ನಮಗೆ ಚಿಲ್ಡ್ರನ್ ಬೆಡ್ರೂಮ್ ಬರುತ್ತೆ. This is children bedroom, opposite ಇರೋದು. ಬನ್ನಿ ಚಿಲ್ಡ್ರನ್ ಬೆಡ್ರೂಮ್ ಹೋಗೋಣ. ಓ ಸೂಪರ್ ಅಲ್ಲ, ಇವ್ರ ಚಿಲ್ಡ್ರನ್ ರೂಮ್ಗೂ ಕಾಟ್ ಕೊಟ್ಟಿದ್ದಾರೆ. Same hydraulic lift, vitrified tiles, ಒಂದು ಬಿಗ್ ವಿಂಡೋ, ಸ್ಲೈಡಿಂಗ್ ವಾರ್ಡ್ರೋಬರ್ಗಳು, ಓವರ್ ಹೆಡ್ ವಾರ್ಡ್ರೋಬರ್, POP false ceiling ನೋಡಿ. ಹನಿ ಬೀನ್ಸ್ ಜೇನು ಗೋಡು ಥರ ಕಾಣಿಸ್ತಾ ಇದೆ ನನಗೆ ಅದು. ಹೇ ಸೂಪರ್, ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ನಮಗೆ ಇಲ್ಲಿ ಒಂದು ಬಾಲ್ಕನಿ ಸಿಗುತ್ತೆ ಗೆಳೆಯರೇ. ಈ ಮನೆಗೆ ಒಂದು ಬಾಲ್ಕನಿ ಇರಲೇಬೇಕಾಗಿತ್ತು, ಯಾಕಂದರೆ ಹೊರಗಡೆ ನೇಚರ್ ಆ ಥರ ಇದೆ ನೋಡೋದಕ್ಕೋಸ್ಕರ.
ನೋಡ್ತಾ ಇದ್ದೀರಾ, ಈ ಮನೆ ಬಾಲ್ಕನಿ ಇದು. ಮನೆ ಪಕ್ಕದಲ್ಲೇ ಒಂದು ಬಿಗ್ ಏನೋ ಮರ ಇದೆ, ಗಾಳಿ ಚೆನ್ನಾಗಿ ಬರುತ್ತೆ. ನಾನು ನಿಮ್ಗೆ ಆ ಬಿಲ್ಡಿಂಗ್ ಬಗ್ಗೆ ಎಲ್ಲ ವೀಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲೇ ಮೆಟ್ರೋ ಸ್ಟೇಷನ್ ಇದೆ. ಹೊರಗಡೆಯಿಂದ ನಿಂತ್ಕೊಂಡು ನೋಡಿದ್ರೆ ಲುಕ್ ಈ ಥರ ಇದೆ. ಡಿಸೆಂಟ್, ವೆರಿ ಡಿಸೆಂಟ್ ಆಗಿರುವಂಥದ್ದು. ಓಕೆ, ಇಲ್ಲಿಂದ ನಿಂತ್ಕೊಂಡು ನೋಡಿದರೆ ನಿಮಗೆ ಈ ಥರ ಲುಕ್ ಬರುತ್ತೆ. ಸ್ಲೈಡಿಂಗ್ ವಾರ್ಡ್ರೋಬರ್ ಆಗಲಿ, ಆಮೇಲೆ ಅದ್ರ ಪಕ್ಕದಲ್ಲೇ ನಮಗೆ ಡ್ರೆಸ್ಸಿಂಗ್ ಟೇಬಲ್ ಆಗಲಿ, ಒಂದು ಬಿಗ್ ವಿಂಡೋ ಆಗಲಿ, ಓವರ್ ಹೆಡ್ ವಾರ್ಡ್ರೋಬರ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಎಸ್, ಹಾಗೆ ನಮಗೆ ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ ಈ ಬೆಡ್ರೂಮ್ಗೆ. ಇದು ಚಿಲ್ಡ್ರನ್ ಬೆಡ್ರೂಮು. ಚಿಲ್ಡ್ರನ್ ಬೆಡ್ರೂಮ್ಗೂ ಟಾಪ್ ಟು ಬಾಟಮ್ ಟೈಲ್ಸ್ ಕೊಟ್ಟಿರೋದು. ಓಕೆ, ಎಸ್, ಈ ಥರ ಇದೆ ಗೆಳೆಯರೆ. ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ, ಹಾಗೆ ನನ್ನ ಜೊತೆಲೇ ಇರಿ. ಚಲೋ, ಈಗ ನೆಕ್ಸ್ಟ್ ಫ್ಲೋರ್ಗೆ ಹೋಗೋಣ. ಇಲ್ಲಿ ನ್ಯಾಚುರಲ್ ಲೈಟ್ ತುಂಬ ಚೆನ್ನಾಗಿ ಬಂದಿದೆ. ಗೆಳೆಯರೇ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕಿದ ವೀಡಿಯೋ ವಾರಕ್ಕೆ ಒಂದು ಸಲ ಹಾಕ್ತೀನಿ ಅಷ್ಟೇ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕೈಲೈಟ್ ನೋಡ್ತಾ ಇದ್ದೀರಾ, ಲೈಟಿಂಗ್ ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿದೆ. ಮೋಡ ಮುಚ್ಕೊಂಡಿದೆ ಇವತ್ತು, ಇಲ್ಲ ಅಂದಿದ್ರೆ ಇನ್ನೂ ಬೆಳಕು ಬೀಳೋದು. ಇಲ್ಲಿ ಮೇಲ್ಗಡೆ ಕೂಡ ಒಂದು ಬೆಡ್ರೂಮ್ ಇದೆ, ಗೆಸ್ಟ್ ಬೆಡ್ರೂಮು, ಅಥವಾ ನೀವು ಹೇಗಾದರೂ ಯೂಸ್ ಮಾಡ್ಬೋದು. ಕೆಳಗಡೆಯಿಂದ ಮೇಲೆ ಆ ಥರ ಕಾಣಿಸ್ತಾ ಇದೆ, ಈಗ ಮೇಲ್ಗಡೆಯಿಂದ ಕೆಳಗಡೆ ಈ ಥರ ಕಾಣಿಸ್ತಾ ಇದೆ. ಓಕೆನಾ? ಮನೆ ಇಲ್ಲೊಂದು ಬೆಡ್ರೂಮ್ ಇದೆ, ತೋರಿಸ್ತೀನಿ. ಕ್ಯಾಶುವಲ್ ಆಗಿ ಎಲ್ಲರೂ ಗೆಸ್ಟ್ ಬೆಡ್ರೂಮ್ ಮತ್ತು ಮಾಸ್ಟರ್ ಬೆಡ್ರೂಮ್ಗೆ ಕಾಟ್ ಕೊಡ್ತಾರೆ. ಇವರು ಚಿಲ್ಡ್ರನ್ಗೆ ಮತ್ತು ಮಾಸ್ಟರ್ ಬೆಡ್ರೂಮ್ಗೆ ಕಾಟ್ ಕೊಟ್ಟಿದ್ದಾರೆ. ಫಾಲ್ ಸೀಲಿಂಗ್ ನೋಡಿ, ಒಂದು ರೂಮ್ಗಲ್ಲಿ ಇನ್ನೊಂದು ರೂಮ್ ವಿಭಿನ್ನವಾಗಿದೆ, ಚೆನ್ನಾಗಿ ಕೊಟ್ಟಿದ್ದಾರೆ. ಓಕೆ, ಓಪನ್ ಬೆಡ್ರೂಮ್ ಇದು. ಹಾಗೆ ಓಹೋ, ಇದು ಹೋಮ್ ಥಿಯೇಟರ್ ಥರ ಬೇಕಾದರೂ ಮಾಡ್ಕೋಬೋದು ಗೆಳೆಯರೆ ನೀವು, ಆಪ್ಷನ್ ಇದೆ. ನೋಡ್ತಾ ಇದ್ದೀರಾ, ಈ ರೂಮ್ ನೀವು ಗೆಸ್ಟ್ ಹೇಗಾದರೂ ಮಾಡ್ಕೊಳ್ಳಿ ಆಯಿತಾ. ಮನೆ ತೊಗೊಂಡಿರೋರು ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಹೇಗಾದರೂ ನೀವು ಮಾಡ್ಕೋಬೋದು. ನಾನು ಹೋಮ್ ಥಿಯೇಟರ್ ಥರ ಫೀಲ್ ಆಯಿತು, ಆ ಥರ ಹೇಳಿದೆ. ನೀವು ರೂಮ್ ಆದರೂ ಮಾಡ್ಕೊಳ್ಳಿ ಆಯಿತಾ. ಇಲ್ಲಿ ಕಾಟ್ ಕೊಡ್ಬೋದಾಗಿತ್ತು, ಅಥವಾ ನಿಮ್ಮ ಹತ್ರ ಇರೋ ಕಾಟ್ನ ನೀವೇನು ಮಾಡ್ತೀರಾ, ಓಲೆಕ್ಸಿಗೆ ಹಾಕ್ತೀರಾ? ಇಲ್ಲ, ಸೆಂಟಿಮೆಂಟ್ ಇರುತ್ತೆ, ಅದನ್ನು ಬ್ರಿಂಗ್ ಮಾಡಿ ತೊಗೊಂಬಂದಿಲ್ಲಿ ಹಾಕ್ಕೊಳ್ಳಿ ಆಯಿತಾ. ಆಮೇಲೆ ಇಲ್ಲಿ ಮಾಸ್ಟರ್ ಬೆಡ್ರೂಮ್ಗೆ ಒಂದು ಅಟ್ಯಾಚ್ ಬಾತ್ರೂಮ್ ಬರುವಂಥದ್ದು ಚೆನ್ನಾಗಿ ಕೊಟ್ಟಿದ್ದಾರೆ. ಈ ಚಿಕ್ಕ ಚಿಕ್ಕ ವಿಷಯಗಳು ಎಷ್ಟು ಹೆಸರು ಕೊಡುತ್ತೆ ಅಂದರೆ ಟಾಪ್ ಟು ಬಾಟಮ್ ಕೊಡಬೇಕು, ಎಲ್ಲರೂ ಹಾಫ್ ಹಾಫ್ ಕೊಡ್ತಾರೆ, ಮೇಲ್ಗಡೆ ಇನ್ನೊಂದು 2 ಅಡಿ ಕೊಡೋದೇ ಇಲ್ಲ ಕೆಲವರು. ಅಂಥವರಿಗೆ ಈ ವಿಡಿಯೋ ಚೆನ್ನಾಗಿ ಮಾಡ್ತಾರೆ, ಕೆಲಸ ಚೆನ್ನಾಗಿದೆ, ನೀಟಾಗಿದೆ, ಸರಿನಾ? ಪ್ರತಿಯೊಂದು ಮನೆಗೂ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಇದೆ ಆಯಿತಾ. ಸಾರಿ, ಪ್ರತಿಯೊಂದು ರೂಮ್ಗೂ.
ಈ ರೂಮಲ್ಲಿ ಇಷ್ಟೇ. ಈಗ ಅಲ್ಲಿ ಓಪನ್ ಟೆರೆಸ್ಗೆ ಹೋಗೋಣ, ಅಲ್ಲಿ ಹೇಗಿದೆ ಅಂತ ತೋರಿಸೋಣ. ರೈಟ್, ಮತ್ತೊಮ್ಮೆ ಮಿನ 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 ಅಂತ ಇದೆ ಅದು. ಓಕೆ, ಮಂಗಳೂರು ರೂಫಿಂಗ್ ಕೊಟ್ಟಿದ್ದಾರೆ ಓಪನ್ ಟೆರೆಸಲ್ಲಿ. ಹಾಗೆ ನಮಗೆ ಇಲ್ಲಿ ವುಡನ್ ಪ್ಯಾಟ್ರನ್ ಇರುವಂತಹ ಟೈಲ್ಸ್ನ ಕೊಟ್ಟಿದ್ದಾರೆ. ಸೂಪರ್ ಸೂಪರ್, ಚೆನ್ನಾಗಿದೆ. ಮನೆ ಒಳಗಡೆ ನೀವು ಹೇಗೆ ಹೇಗೆ ಬರ್ತಾ ಇರ್ತೀರೋ ಹಾಗೆ ಲುಕ್ಕು ಅಂದಾನ ಹೆಚ್ಚಿಸ್ತಾ ಇದೆ ಮನೆ. ಇಲ್ಲಿ ವಾಷಿಂಗ್ ಮೆಷಿನ್ ಪಾಯಿಂಟ್ನ ಕೊಟ್ಟಿದ್ದಾರೆ, ಇನ್ಲೆಟು ಔಟ್ಲೆಟು ಪ್ಲಗ್ ಪಾಯಿಂಟು. ಆಮೇಲೆ ನಿಮಗೆ ಲ್ಯಾಡರ್ ಕೂಡ ಹೈ ಗೇಜಲ್ಲಿ ಕೊಟ್ಟಿದ್ದಾರೆ. ಓಕೆ, ಹೈ ಗೇಜ್ ಲ್ಯಾಡರ್ ಕೊಟ್ಟು ನಿಮ್ಗೆ ಇಲ್ಲಿ ಸೇಫ್ಟಿ ವೈಸ್ ಕ್ಲೋಸ್ ಮಾಡಿದ್ದಾರೆ. ಅದು ಸ್ಲೈಡಿಂಗ್ ಮಾಡ್ಬೋದು, ಮೇಲ್ಗಡೆ ಹೋಗ್ಬೋದು. ಹಾಗಾದರೆ ಅದು ಕ್ಲೋಸ್ ಮಾಡಿದ್ದಾರೆ. ನಾನು ಇಲ್ಲಿದ್ದಾನೆ ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ನಿಮಗೆ 1000 ಲೀಟರ್ ಸಿಂಟೆಕ್ಸ್ನ ಕೊಟ್ಟಿದ್ದಾರೆ. ಕೇಬಲ್ ವರ್ಕ್ ಎಲ್ಲ ಆಗಿದೆ. ಚಿಕ್ಕ ಪುಟ್ಟ ವಸ್ತುಗಳು ಮೇಲ್ಗಡೆ ಅವರು ಬೇಡದಿರೋ ವಸ್ತುಗಳನ್ನ ಹಾಕಿದ್ದಾರೆ. ಓಕೆ, ಈ ಮನೆ Details ಬಗ್ಗೆ ಇನ್ನೊಂದು ಸಲ ಹೇಳ್ತೀನಿ. ಇದು BDA north gate east main door, 20 by 30. ಇದು anjanapura 2nd block. ಇಲ್ಲಿಂದ ನಮಗೆ ವಾಜರಹಳ್ಳಿ ಆಗಲಿ, ಆಮೇಲೆ ಸಿಲ್ಕ್ ಇನ್ಸ್ಟಿಟ್ಯೂಟ್ ಏನಿದೆಯಲ್ಲ, ರೇಷ್ಮೆ ಮೆಟ್ರೋ ಸ್ಟೇಷನ್ ತುಂಬ ಹತ್ತಿರ, ಜಸ್ಟ್ 1.5 ಕಿಲೋಮೀಟರ್ ಹತ್ತಿರ ಇರುವಂಥದ್ದು. ಈ ಮನೆಗೆ ತುಂಬ ಅನುಕೂಲ ಇದೆ ಮೆಟ್ರೋ ಸ್ಟೇಷನ್ಗೆ. ಇವ್ರ price ಬಂದು ಆಸ್ಕಿಂಗು ಗೆಳೆಯರೇ 125, ಅಂದರೆ 1 ಕೋಟಿ 25 ಲಕ್ಷ, ಸ್ಲೈಟ್ಲಿ ನೆಗೋಷಿಯಬಲ್ ಅಂತೆ. ನಾರ್ತ್ ಫೇಸಲ್ಲಿ ತುಂಬ ರೀಸನಬಲ್ ಪ್ರೈಸಲ್ಲಿ ಕೊಡ್ತಾಯಿದ್ದಾರೆ. ಮನೆ ಇಷ್ಟಪಟ್ಟಿದ್ದಾಗ ಯಾರಾದರೂ ಮನೆ ಇಷ್ಟಪಟ್ಟಿದ್ದಾಗಲಿ ನನ್ನ ನಂಬರಿಗೆ ಫೋನ್ ಮಾಡಿದರೆ ನಾನು ಮನೆನ ಕರ್ಕೊಂಡು ಬಂದು ತೋರಿಸ್ತೀನಿ. ಓಕೆ, ಇನ್ನೂ ಜಾಸ್ತಿನೇ ವೀಡಿಯೋಗಳು ಬೇಕು ಅನ್ನೋಗಿದ್ರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಸಪೋರ್ಟ್ ಸಿಗುತ್ತೆ. ಈ ವಿಡಿಯೋದಲ್ಲಿ ಇಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much, bye.